ಯಲಹಂಕ ತಾಲೂಕು ವ್ಯಾಪ್ತಿಯ ಜಾಲ ಹೋಬಳಿ ಸ್ವಣಪ್ಪನಹಳ್ಳಿ ಗ್ರಾಮದ ಸರ್ಕಾರಿ ಗೋಮಾಳವನ್ನ ನಕಲಿ ದಾಖಲೆ ಸೃಷ್ಟಿ ಮಾಡಿ ಭೂಗಳ್ಳರು ಕಬಳಿಸಲು ಅನುಕೂಲ ಮಾಡಿಕೊಡಲು ತಹಶೀಲ್ದಾರ್ ಶ್ರೇಯಸ್ ಮತ್ತು ಇತರೆ ಅಧಿಕಾರಿಗಳು ಹೊರಟಿದ್ದಾರೆ ಎಂದು ಜೈ ಭೀಮ ಸೇನೆ ರಾಜ್ಯಾಧ್ಯಕ್ಷ ಕೃಷ್ಣಮೂರ್ತಿ ಎನ್ ಸರ್ಕಾರ ಮತ್ತು ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ನಡೆಸಿದ್ರು.
ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಜೈ ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಬಂಡಪ್ಪ ರೆಡ್ಡಿಗೆ, ಬಂಡಪ್ಪ ರೆಡ್ಡಿಗೆ, ಬಂಡಪ್ಪ ರೆಡ್ಡಿಗೆ, ಬಂಡಪ್ಪ ರೆಡ್ಡಿಗೆ, ಬಂಡಪ್ಪ ರೆಡ್ಡಿಗೆ.
ಸರ್ಕಾರಿ ಜಮೀನು ಒತ್ತುವರಿ ಮಾಡಿರೋ ಬಂಡಪ್ಪ ರೆಡ್ಡಿಗೆ, 11 ಕುಂಟ ಒತ್ತುವರಿ ಮಾಡಿರೋ ಸರ್ಕಾರಿ ಜಮೀನ್ಗೆ ಬಂಡಪ್ಪ ರೆಡ್ಡಿಗೆ, ಬಂಡಪ್ಪ ರೆಡ್ಡಿಗೆ, ಬಂಡಪ್ಪ ರೆಡ್ಡಿಗೆ. 78, 79 ಇದು ಇಂಡಸ್ಟ್ರಿಯಲ್ ಕನ್ವರ್ಷನ್ ಮಾಡ್ಬಿಟ್ಟು ಇವಾಗ ಕಮರ್ಷಿಯಲ್ ಕನ್ವರ್ಷನ್ ಜಾಗ ಕೊಡ್ತಾವ್ರೆ. ಬಂಡಪ್ಪ ರೆಡ್ಡಿಗೆ. ಸರ್ಕಾರ ಒತ್ತುವರಿ ಮಾಡಿರೋ 11 ಕುಂಟೆ ಜಾಗಕ್ಕೆ ಈ ಸರ್ಕಾರ ಜಾಗವನ್ನು ತೆರವುಗೊಳಿಸಬೇಕಂತ ವಿನಂತಿ ಮಾಡ್ತಾ ಇದ್ದೀವಿ. ಬಂಡಪ್ಪ ರೆಡ್ಡಿಗೆ, ಬಂಡಪ್ಪ ರೆಡ್ಡಿಗೆ. ಸರ್ಕಾರಿ ಜಮೀನು ಒತ್ತುವರಿ ಮಾಡಿರೋ ಬಂಡಪ್ಪ ರೆಡ್ಡಿಗೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಧಿಕಾರ, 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 ಧಿಕಾರ.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಜೈ ಭೀಮ್ ಸೇನೆ ರಾಜ್ಯಾಧ್ಯಕ್ಷ ಕೃಷ್ಣಮೂರ್ತಿ ಎನ್, ಸ್ವನಪ್ಪನಹಳ್ಳಿ ಗ್ರಾಮ ಬಿಡಿಎಗೆ ಸಂಬಂಧಪಟ್ಟಂತಹ ಗ್ರಾಮವಾಗಿದ್ದು, ಇಲ್ಲಿ ಭೂಗಳ್ಳರು ಗ್ರಾಮ ಪಂಚಾಯಿತಿಯಲ್ಲಿ ನಕಲಿ ದಾಖಲೆ ಸೃಷ್ಟಿಸಿ ಕಟ್ಟಡದ ಪರವಾನಿಗೆ ಪಡೆದು ವಾಣಿಜ್ಯ ಕಟ್ಟಡ ನಿರ್ಮಿಸುತ್ತಿದ್ದಾರೆ. ಅಷ್ಟೇ ಅಲ್ಲ, ಕಟ್ಟಡ ನಿರ್ಮಿಸುವವರು ಬಿಡಿಎ ಅಪ್ರೂವಲ್ ಪಡೆಯಬೇಕೇ ಹೊರತು ಗ್ರಾಮ ಪಂಚಾಯತಿದ್ದಲ್ಲ ಎಂದು ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ರು.
ಇದು ಕೃಷ್ಣ ಬೈರೇಗೌಡರ ವ್ಯಾಪ್ತಿಗೆ ಸಂಬಂಧಪಡುವಂಥದ್ದು. ಇದು ಯಲಹಂಕ ತಾಲೂಕು ಜಾಲ ಹೋಬಳಿ ಸೊಣಪನಹಳ್ಳಿ ಗ್ರಾಮದ ಸರ್ವೆ ನಂಬರ್ 12/1, 12/2, 12/3. ಇದು ಕಾರ್ಖಾನೆಗೆ ಕನ್ವರ್ಷನ್ ಅನ್ನು ಮಾಡಿಸ್ತಾರೆ. ಆದರೆ ಈಗ ವಾಣಿಜ್ಯ ಕಟ್ಟಡಗಳನ್ನು ಕಟ್ತಾ ಇದ್ದಾರೆ ಒಂದು. ಎರಡನೇದು, ಈ ಸೊಣಪನಹಳ್ಳಿ ಗ್ರಾಮ ಏನಿದೆ ಅದು ಬಿಡಿಎಗೆ ಅನ್ವಯಿಸ್ತದೆ. ಬಿಡಿಎದಲ್ಲಿ ಅಪ್ರೂವಲ್ಗಳನ್ನು ತಗೊಂಬರ್ಬೇಕು. ಆದರೆ ಇಲ್ಲಿ ನಕಲಿ ದಾಖಲಾತಿಗಳನ್ನು ಸೃಷ್ಟಿ ಮಾಡಿ ಸೊಣಪನಹಳ್ಳಿ ಅಂತ ಗ್ರಾಮ ಪಂಚಾಯತಿ ಒಳಗಡೆಗೆ ಒಂದು ಪ್ಲಾನ್ ಅಪ್ರೂವಲನ್ನು ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಪ್ಲಾನ್ ಅಪ್ರೂವಲ್ಗಳನ್ನ ಪಂಚಾಯತಿ ವತಿಯಿಂದ ಕೊಡೋಕೆ ಬರೋದೇ ಇಲ್ಲ. ಆದರೆ ಪಂಚಾಯತಿ ಸೀಲು ಮತ್ತು ಸಿಗ್ನೇಚರ್ಗಳನ್ನು ಬೋಗಸ್ ಮಾಡಿ ಇವರು ವಾಣಿಜ್ಯ ಕಟ್ಟಡವನ್ನು ಕಟ್ತಾ ಇದ್ದಾರೆ. ಇದ್ರ ಜೊತೆಗೆ ಇದೇ ಸರ್ವೆ ನಂಬರ್ 11ರಲ್ಲಿ 11 ಕುಂಟೆ ಖರಾಬ್ ಜಾಗ ಇದೆ. 1 ಕುಂಟೆ ಜಾಗ ಬಂದು 1 ಕೋಟಿ ವ್ಯಾಲ್ಯೂ ಇದೆ. ಈಗ 11 ಕುಂಟೆಗೆ 11 ಕೋಟಿ ಆಯಿತು. ಇದೇ ವ್ಯಾಪ್ತಿಯಲ್ಲಿರುವಂಥ ಪುರಸಭೆ ಅಧಿಕಾರಿಗಳು ಅವ್ರಿಗೂ ಗಮನಕ್ಕೂ ಗೊತ್ತು, ಇಲ್ಲಿ ಆ ನಕಲಿ ದಾಖಲಾತಿಗಳನ್ನು ಸೃಷ್ಟಿ ಮಾಡಿ ವಾಣಿಜ್ಯ ಕಟ್ಟಡ ಕಟ್ತಾವ್ರೆ ಅಂತ. ಅವ್ರಿಗೆ ಸುಮಾರು ದೂರುಗಳು ಕೊಟ್ಟರೂ ಕೂಡ ಇದುವರೆಗೂ ವಾಣಿಜ್ಯ ಕಟ್ಟಡ ಕಟ್ತಾ ಇರೋದನ್ನ ತೆರವು ಮಾಡಿಲ್ಲ, ಮತ್ತು ಸ್ಟಾಪು ಕೂಡ ಮಾಡಿಲ್ಲ. ಈಗ ನಾವ್ ಹೇಳೋದು, ಒಂದು ಗ್ರಾಮ ಪಂಚಾಯತಿ ವತಿಯಿಂದ ಹೆಂಗೆ ಪ್ಲಾನ್ ಅಪ್ರೂವಲ್ಗಳನ್ನ ಮಾಡ್ಕೊಡ್ತಾರೆ, ಮಾಡಿದವ್ರು ಯಾರು, ಅದನ್ನ ಮಾಡಿದವ್ರನ್ನ ನಾವು ಹಿಡಿಬೇಕಲ್ಲ. ಈಗ ಈ ಸರ್ಕಾರದವರೇ ಈ ಥರ ಪ್ಲಾನ್ ಅಪ್ರೂವಲ್ಗಳನ್ನ ಬೋಗಸ್ ಆಗಿ ಕೊಡ್ತಾ ಇದ್ರೆ, ಮತ್ತೆ ಈ ಥರ ದುಡ್ಡಿದ್ದವ್ರಿಗೆ ಇವ್ರ ಪ್ಲಾನ್ಗಳನ್ನ ಕೊಡ್ತಾ ಇದ್ರೆ ಬಡ ಜೀವಿಗಳು ಏನಾಗಬೇಕು? ಈಗ ಸರ್ಕಾರ ಬಿಟ್ಟಿದೆ 3 ತಿಂಗಳಲ್ಲಿ ಎಲ್ಲರಿಗೂ ಖಾತೆಗಳನ್ನ ಮಾಡ್ಕೊಡಿ ಅಂತ. ಆದ್ರೆ ಈಗ ಖಾತೆಗಳು ಕೂಡ ಸರ್ಕಾರಿ ಜಾಗಕ್ಕೆ ಖಾತೆಗಳನ್ನ ಈ ಪುರಸಭೆ ವ್ಯಾಪ್ತಿಯಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲಿ ನಾವು ಕೇಳೋದು, ಅನಧಿಕೃತವಾಗಿ ಕಟ್ತಾ ಇರೋಂಥ ಕಟ್ಟಡಗಳು ತೆರವಾಗಬೇಕು. ಈ ಬಂಡಪ್ಪ ರೆಡ್ಡಿ ಮೇಲೂ ಕೂಡ ಒಂದು ಕ್ರಿಮಿನಲ್ ಕೇಸ್ ದಾಖಲಾಗಬೇಕು. ನಂತರ ಸರ್ಕಾರಿ ಜಾಗ ಏನಿದೆಯಲ್ಲ ಖರಾಬು ಜಾಗ, ಆ ಖರಾಬು ಜಾಗ ಉಳಿಬೇಕು. ಯಾಕಂದ್ರೆ ಇಲ್ಲೊಂದು ಗೌರ್ಮೆಂಟ್ ಹಾಸ್ಪಿಟಲ್ ಕಟ್ಟಕ್ಕೂ ಕೂಡ ಜಾಗ ಇಲ್ಲ, ಒಂದು ಪುರಸಭೆ ಜಾಗಕ್ಕೂ ಕೂಡ ಇಲ್ಲಿ ಜಾಗ ಸಿಗ್ತಾ ಇಲ್ಲ. ಮತ್ತೆ ಇಲ್ಲಿ ಒಂದು ಗ್ರಂಥಾಲಯ ಕಟ್ಟಬೇಕು, ಗ್ರಂಥಾಲಯಕ್ಕೂ ಕೂಡ ಜಾಗ ಸಿಗ್ತಾ ಇಲ್ಲ. ಆದ್ರೆ ಈ ತರ ಭೂಗಳರು ಈ ತರ ಒತ್ತುವರಿ ಮಾಡಿಕೊಂಡು ಸುಳ್ಳು ಡಾಕ್ಯುಮೆಂಟ್ಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಹೇಗೆ? ನೀವೇ ನೋಡಿ, ಬೇಕಿದ್ರೆ ಈಗ ನಾವು ನಿಮ್ಗೊಂದು ಡಾಕ್ಯುಮೆಂಟ್ ಅನ್ನ ತೋರಿಸ್ತೀರಿ. ಡಾಕ್ಯುಮೆಂಟ್ಸ್ ಅಲ್ಲೂ ಕೂಡ ಸೀಲ್ ಹಾಕಿದ್ದಾರೆ. ಸೊಣಪನಹಳ್ಳಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಮತ್ತೆ PDO sir seal ಹಾಕಿದ್ದಾರೆ. ಆಲ್ರೆಡಿ ಈ ಪಂಚಾಯತಿ ಏನು ಸೊಣಪನಹಳ್ಳಿ ಪಂಚಾಯತಿ ಇದೆಯಲ್ಲ, ಈಗ ಅದು ಹುಣಸಮನಹಳ್ಳಿ ಪುರಸಭೆ ಆಗಿದೆ. ಈ ಪುರಸಭೆ ಆಗಿದ್ದಾದ್ಮೇಲೆ ಸೊಣಪನಹಳ್ಳಿಯವರು ಹೆಂಗೆ ಇವ್ರಿಗೆ ಲೇಔಟ್ ಇದು ಪ್ಲಾನ್ ಅನ್ನ ಮಾಡ್ಕೊಡ್ತಾರೆ ಕಟ್ಟಡವನ್ನ ಕಟ್ಟೋದಕ್ಕೆ?
ಈಗ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ ನೀವು ಇದನ್ನ?
ಈಗ ತಹಸೀಲ್ದಾರ್ ಗಮನಕ್ಕೂ ಕೊಟ್ಟಿದ್ದೀರಿ, DC ಗಮನಕ್ಕೂ ಕೊಟ್ಟಿದ್ದೀರಿ, ಈ ಪುರಸಭೆ ವ್ಯಾಪ್ತಿಯಲ್ಲಿರುವಂಥ ಇಒರ್ಗೂ ಕೊಟ್ಟಿದ್ದೀರಿ. EO, ಸರ್ಕಾರಿ ಅಧಿಕಾರಿಗಳು, ರೆವಿನ್ಯೂ ಅಧಿಕಾರಿಗಳು ಎಲ್ಲ ಸತ್ತೋಗಿದ್ದಾರೆ, ಸರ್ಕಾರನೂ ಸತ ಸತ್ತೋಗಿದೆ. ಈಗ ಸರ್ಕಾರನೂ ಸತ್ತೋಗಿದೆ, ಮತ್ತೆ ಸರ್ಕಾರಿ ಅಧಿಕಾರಿಗಳು ಸತ್ತೋಗಿದ್ದಾರೆ. ಅದಕ್ಕೋಸ್ಕರ ಈ ರೀತಿ ಭೂಗಳರು ಎದ್ದು ನಿಂತ್ಕೊಂಡು ಸರ್ಕಾರಿ ಜಾಗಗಳನ್ನು ಒತ್ತುವರಿ ಮಾಡ್ತಾವ್ರೆ. ಈ ತರ ಸುಳ್ಳು ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ಕೊಂಡು ವಾಣಿಜ್ಯ ಕಟ್ಟಡವನ್ನು ಕಟ್ತಾ ಇದ್ದಾರೆ.
ಈಗ ಕ್ರಮ ವಹಿಸ್ತಾ ಇದ್ರೆ ಮುಂದಿನ ನಡೆ ಏನು ನಿಮ್ದು?
ಇಲ್ಲ, ಈಗ ಅವ್ರಿಗೆ ಮನವಿ ಪತ್ರ ಕೊಡ್ತೀರಿ ಅಂತ ಕೊಟ್ಟಿದ್ದೀರಿ, DCಗೂ ಹೇಳಿದ್ರಿ, ತಹಸೀಲ್ದಾರ್ಗೂ ಹೇಳಿದ್ರಿ. ತಹಸೀಲ್ದಾರ್ಗೆ ಹೇಳಿ 2 ದಿನ ಆಯಿತು. ತಹಸೀಲ್ದಾರ್ಗೆ ಇವತ್ತು ಫೋನ್ ಮಾಡಿದ್ರೆ ಕಳ್ಳನ್ ಥರ ತಪ್ಪಿಸ್ಕೊಂಡು ಹೊರಟೋಗಿದ್ದಾರೆ. ಅದಕ್ಕೆ ಸರ್ಕಾರಿ ಅಧಿಕಾರಿಗಳು ಎಲ್ಲನೂ ಸತ್ತೋಗಿದ್ದಾರೆ. ಅದಕ್ಕೆ 18ನೇ ತಾರೀಕು 3ನೇ ತಿಂಗಳು ಇದೇ ಜಾಗದಲ್ಲೇ ನಾವೇ ಸಾರ್ವಜನಿಕರು ಒಟ್ಟುಗೂಡಿ JCB ತಗೊಂಬಂದು 11 ಕುಂಟೆ ಖರಾಬ್ ಜಾಗವನ್ನು ನಾವೇ JCBಯಲ್ಲಿ ಉರುಳಿಸ್ತೀರಿ. ಎರಡನೇದು ಏನು, ಈ ಬಂಡಪ್ಪ ರೆಡ್ಡಿ ಅಕ್ರಮವಾಗಿ ಕಟ್ಟಡ ಕಟ್ತಾ ಇದ್ದಾನೆ, ಕಟ್ಟಡಕ್ಕೆ JCBನ ನಾವೇ ನುಗ್ಗಿಸ್ತೀರಿ. ಇದು ಸರ್ಕಾರಕ್ಕೂ ಎಚ್ಚರ, ಮತ್ತೆ ತಹಸೀಲ್ದಾರು DC ಅವ್ರಿಗೂ ಕೂಡ ಇದೊಂದು ಎಚ್ಚರಿಕೆವಾಗಿ ನಾವು ಹೇಳ್ತಾ ಇದ್ದೀರಿ. ಇವರೆಲ್ಲ ಹೊಟ್ಟೆಗೆ ಅನ್ನ ತಿಂತಿಲ್ಲ, ಸಗಣಿ ಮಣ್ಣು ತಿನ್ನುವಂಥ ಅವಿವೇಕಿಗಳು ಅನ್ನಿಸ್ತದೆ ನಮಗೆ. ಯಾಕಂತಂದ್ರೆ ಕೋಟ್ಯಾಂತರ ರೂಪಾಯಿ ಆಸ್ತಿನ ಕಬಳಿಸ್ತಾ ಇದ್ದಾಗಲೂ ಸರ್ಕಾರಿ ಅಧಿಕಾರಿಗಳು ನೋಡ್ಕೊಂಡು ಕೂತ್ಕೊಂಡಿದ್ದಾರೆ ಅಂತಂದ್ರೆ ಇವರು ಸರ್ಕಾರಿ ಅಧಿಕಾರಿ ಆಗಿರೋದಕ್ಕೆ ಅನ್ಫಿಟ್.
ಅದಕ್ಕೋಸ್ಕರ 18ನೇ ತಾರೀಕು ನಾವೇ JCB ತರ್ತಾ ಇದ್ರಿ. ನಿಮ್ಮ ಮಾಧ್ಯಮದವರೆಲ್ಲ ದಯವಿಟ್ಟು ಸರ್ಕಾರಿ ಜಾಗ ಉಳಿಸೋದಕ್ಕೆ ಇದೇ ರೀತಿ ನೀವು ನಮಗೆ ಬೆಂಬಲ ಕೊಡಿ ಅಂತ ತಮ್ಮ ಹತ್ರ ಮನವಿ ಮಾಡ್ಕೊಳ್ತಾ ಇದ್ರಿ.
ಬಂಡೆಪ್ಪ ರೆಡ್ಡಿ ಎಂಬ ಭೂಗಳ್ಳ ಸರ್ಕಾರಿ ಅಧಿಕಾರಿಗಳ ಸಹಕಾರದಿಂದ ವಾಣಿಜ್ಯ ಕಟ್ಟಡ ಕಟ್ಟಲು ಮುಂದಾಗಿದ್ದು ಹೇಗೆ? ಇದು ಸರ್ಕಾರಿ ಅಧಿಕಾರಿಗಳಿಗೆ ತಿಳಿದಿಲ್ಲವೇ ಅಥವಾ ಅಧಿಕಾರಿಗಳದ್ದು ಇದರಲ್ಲಿ ಲಂಚದ ಪಾಲು ಇದೆಯಾ ಎಂದು ಪ್ರಶ್ನಿಸಿದ್ದಾರೆ.
ಕರ್ನಾಟಕ ದಲಿತ ಕೇಸರಿ ಪಡೆ ರಾಜ್ಯಾಧ್ಯಕ್ಷರಂತ ಶಾಂತಕುಮಾರ್. ಇವತ್ತೇನು ಜೈ ಭೀಮ್ ಸೇನೆ ಇವತ್ತು ರಾಜ್ಯಾಧ್ಯಕ್ಷರಂತ ಶ್ರೀ ಕೃಷ್ಣಮೂರ್ತಿ ಅವರ ನೇತೃತ್ವದಲ್ಲಿ ಒಂದು ಹೋರಾಟ ನಡೀತಿದೆಯೋ, ಆ ಹೋರಾಟಕ್ಕೆ ನಮ್ಮ ಕರ್ನಾಟಕ ದಲಿತ ಕೇಸರಿ ಪಡೆ ಸಂಪೂರ್ಣ ಬೆಂಬಲವನ್ನು ನೀಡ್ತೀವಿ ಅಂತ ನಾವು ಹೇಳ್ತಾ ಇದೀವಿ ಇವತ್ತು ಈ ಕ್ಷಣದಲ್ಲಿ. ವಿಷಯ ಏನಂತಂದ್ರೆ, ಇವತ್ತು 11 ಕುಂಟೆ ಜಾಗನ ಸರ್ಕಾರಿ ಜಾಗ, ಯಾರಪ್ಪನ ಜಾಗ ರೀ, ಸಾರ್ವಜನಿಕರು ಸುತ್ತೋದು. ಇದು ಕಂದಾಯ ಸಚಿವರಾದಂಥ ಮಾನ್ಯ ಶ್ರೀ ಕೃಷ್ಣೇಗೌಡರ ಗಮನಕ್ಕೆ ಬಂದಿರಲ್ವಾ? ಬಂದಿರುತ್ತೆ. ಆದರೂ ಅವರು ಇದನ್ನು ಯಾಕೆ ತೆರವುಗೊಳಿಸ್ತಾ ಇಲ್ಲ? ಯಾರು ರೆಡ್ಡಿ? ಬಂಡಪ್ಪ ರೆಡ್ಡಿ ಅಲ್ಲ, ಒಬ್ಬ ಖಾಸಗಿ ವ್ಯಕ್ತಿಗೆ ಈ ಜಾಗವನ್ನು ಅವರು ಪಟ್ಟ ಹಾಕೊಟ್ಟಿದ್ದಾರೆ. ಪಟ್ಟ ಹಾಕೊಡಕ್ಕೆ ಅವ್ರ ಅಪ್ಪನ ಜಾಗನೇನ್ರಿ ಇದು? ಸರ್ಕಾರಿ ಜಾಗ, ಸಾರ್ವಜನಿಕರ ಜಾಗ. ಈ VA ಮತ್ತು RI ಏನಿವತ್ತು ಪಂಚಾಯತಿ ತಹಸೀಲ್ದಾರ್ಗಳು, ಪಂಚಾಯತಿ ಆಫೀಸರ್ಗಳು ಮತ್ತು ಇವರು BDA ಜಾಗವನ್ನು ಪಂಚಾಯತಿಲಿ ಅಪ್ರೂವ್ ಮಾಡ್ಕೊಳಕ್ಕೆ ಅವ್ರ ಅಪ್ಪನ ಮನೆ ಆಸ್ತಿ ಇಲ್ಲ, ಅವ್ರ ತಾತನ ಮನೆ ಆಸ್ತಿ ಇಲ್ಲ, ಇಲ್ಲಿ ಮುತ್ತಾತ ಮನೆ ಆಸ್ತಿನ ಕೊಡಕ್ಕೆ ಅವರು. ಇದು ನಮ್ಮ ಆಸ್ತಿ ರೀ, ನಮ್ಮ ಆಸ್ತಿ ನಮ್ಮ ಹಕ್ಕು, ನಮ್ಮ ಹಕ್ಕು ನಮ್ಮ ಆಸ್ತಿನ ಕೊಡಕ್ಕೆ ಇವನು ಯಾವಲ್ರಿ, ಇವನು ಯಾರು? ಅದು ನಾವು ಕೇಳೋ ಪ್ರಶ್ನೆ ಏನಂತಂದ್ರೆ, ಅವ್ನು ಬರ್ಬೇಕಿಲ್ಲಿ, ಸ್ಥಳಕ್ಕೆ ಬರಬೇಕು. ಸ್ಥಳಕ್ಕೆ ಬರದೆ ಹೋದ್ರೆ ಖಂಡಿತ ಅವ್ರು ಹೇಳಿದಾಗ 18ನೇ ತಾರೀಕು ಕರ್ನಾಟಕ ದಲಿತ ಕೇಸರಿ ಪಡೆಯು ಜೈ ಭೀಮ್ ಸೇನೆ ಜೊತೆ ಸೇರಿ ನಾವು ಖಂಡಿತವಾಗಿ ಈ ಹೋರಾಟವನ್ನು ದೊಡ್ಡ ಮಟ್ಟಕ್ಕೆ ಮಾಡ್ತೀವಿ ಅಂತ ನಾವು ಹೇಳ್ತೀವಿ. ಹೆದರಿಕೆ ಎಲ್ಲ ಇಲ್ಲಿ ಎಚ್ಚರಿಕೆ ನೀಡ್ತಾ ಇದೀವಿ. ಎಲ್ಲ ಏನಿವತ್ತು ಸರ್ಕಾರಿ ಅಧಿಕಾರಿಗಳು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಕೂತಿರೋ ಇಲ್ಲ ನಮ್ಮ ಕಣ್ಣು ಬಟ್ಟೆ ಕಟ್ಟಿದಿರೋ ಗೊತ್ತಿಲ್ಲ. ನಿಮ್ಮ ಕಣ್ಣು ಕಟ್ಟೋ ಬಟ್ಟೆನ ಬಿಸ್ತೀವಿ, ನಿಮ್ಮ ಕೈ ಕೊಳಾಕ್ಸ್ತೀವಿ, ನಿಮ್ಗೆ ಕಳಿಸ್ತೀವಿ. ಅದು ಖಂಡಿತ ನಾವು ಮಾಡದೆ ನಾವು ಇಲ್ಲಿಂದ ಹೊರಡೋದಿಲ್ಲ. ಇವತ್ತೇನಿದೆ ಜೈ ಭೀಮ್ ಸೇನೆ ಮತ್ತು ಕರ್ನಾಟಕ ದಲಿತ ಕೇಸರಿ ಪಡೆ ಮತ್ತು ನಮ್ಮ ಜೊತೆಲಿ ಬಂದಿರತಕ್ಕಂಥ ನಮ್ಮ ಸ್ನೇಹಿತರು ಕರ್ನಾಟಕ ರಕ್ಷಣಾ ವೇದಿಕೆ ಅವರು ಕೂಡ ನಮ್ಮ ಜೊತೆಲಿ ಬೆಂಬಲವಾಗಿ ನಿಂತಿದ್ದಾರೆ. ಇವ್ರು ಮಾಡ್ತಕ್ಕಂಥ ಒಳ್ಳೆ ಕೆಲಸಕ್ಕೆ ಇವತ್ತು ಸರ್ಕಾರಿ ಜಾಗದಲ್ಲಿ ಸರ್ಕಾರಿ ಆಸ್ಪತ್ರೆ ಬರಬೇಕು, ಸರ್ಕಾರಿ ಶಾಲೆ ಬರಬೇಕು. ಇವತ್ತು ಸರ್ಕಾರಿ ಜಾಗ ಇಲ್ದಿರೋ ಬಡ ಜನಗಳು, ಕೂಲಿ ಕಾರ್ಮಿಕರು, ನಿರ್ಗತಿಕರು, ಎಷ್ಟೋ ಜನ ಶೋಷಿತರು ಒಳಗಾಗಿರ್ತಕ್ಕಂಥವ್ರು, ದಲಿತರುಗಳು ಇವತ್ತು ಮನೆ ಮಠ ಇಲ್ಲದೆ ಇದ್ದಾರೆ. ಇವನು ಯಾವ ದುಡ್ಡು ಸಂಪಾದನೆ ಮಾಡಲಿಕ್ಕೆ ಕೋಟ್ಯಾಂತರ ರೂಪಾಯಿ ಜಾಗವನ್ನು ಅವ್ರಿಗೆ ಮಾರಾಟ ಮಾಡಿದ್ದೀರಾ? ಮಾರಾಟ ಮಾಡೋ ಅಧಿಕಾರ ಕೊಟ್ಟವ್ರು ಯಾರು ನಿಮಗೆ? ಯಾರು ನಿಮ್ಗೆ ಮಾರಾಟ ಮಾಡೋಕೆ ಅಧಿಕಾರ ಕೊಟ್ಟವರು? ನಿಮ್ಮ ಅಪ್ಪನ ಮನೆ ಜಾಗ ಮಾರ್ಬೋಗು, ನಿಮ್ಮ ತಾತನ ಮನೆ ಜಾಗ ಮಾರು. 1 ಕೋಟಿ ರೂಪಾಯಿ ಅಂದ್ರೆ 14 ಕೋಟಿ ರೂಪಾಯಿ, 14 ಕೋಟಿ ರೂಪಾಯಿ ಯಾರಪ್ಪನ ಮನೆ ಸ್ವತ್ತು? ಸರ್ಕಾರ ಏನು ಸತ್ತೋಗಿದೆಲ್ರಿ? ಕೃಷ್ಣ ಬೈರೇಗೌಡರು ಕಣ್ಮುಚ್ಕೋತಾರಲ್ರಿ, ಏನು ಗಮನಕ್ಕೆ ಬಂದಿಲ್ಲ? ಕಂದಾಯ ಸಚಿವರು ಈ ಖಾತೆ ಹೆಸರಲ್ಲಿ ಇರೋ ಗೋಮಾಳಗಳನ್ನೆಲ್ಲ ನುಂಗಕ್ಕೆ ಮಾಡ್ತಾರೆ ಇವರು. ಅದು ಹಾಕೊಂಡ್ರು ಗೋಮಾಳಗಳನ್ನೆಲ್ಲ ಈ ಅಧಿಕಾರಿಗಳು, ಈ ರಾಜಕಾರಣಿಗಳು ಗೋಮಾಳಗಳನ್ನ ಮಾಡ್ಕೊಂಡ್ರು. ಅದಕ್ಕೆ ಈ ಖಾತೆ ಹೆಸರಲ್ಲಿ ಇವ್ರ ಹೆಸರಿಗೆ ಪಟ್ಟ ಮಾಡ್ಕೊಂಡು ಕೂತ್ಕೊಂಡ್ಬಿಡ್ಬೇಕು. ಇಷ್ಟೇ ಆಗ್ತಾ ಇರೋದು. ನನ್ನ ಹೆಸರು ಶಾಂತಕುಮಾರ್ ಅಂತ, ಕರ್ನಾಟಕ ದಲಿತ ಕೇಸರಿ ರಾಜ್ಯಾಧ್ಯಕ್ಷರು. ಇವತ್ತು ನಮ್ಮ ಕೃಷ್ಣಮೂರ್ತಿಯವರ ಜೊತೆ ನಾವು ಸದಾ ನಿಂತ್ಕೊತೀವಿ.
ಒತ್ತುವರಿ ಮತ್ತು ಅಕ್ರಮ ಭೂ ಸ್ವಾಧೀನ ಪ್ರಕರಣಗಳಲ್ಲಿ ತಹಶೀಲ್ದಾರ್ ಶ್ರೇಯಸ್, ಕಂದಾಯ ಅಧಿಕಾರಿ ರೂಪೇಶ್, RI Rangegowda, Hunasamaranahalli ಪುರಸಭೆ ಇಂಜಿನಿಯರ್ ವಿನೋದ್ ಕುಮಾರ್ ಅವರ ಕೈವಾಡ ಇರೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣುತ್ತಿದೆ ಎಂದು ಗಂಭೀರ ಆರೋಪವನ್ನ ಜೈ ಭೀಮ್ ಸೇನೆಯ ಅಧ್ಯಕ್ಷ ಮತ್ತು ಕಾರ್ಯಕರ್ತರು ಮಾಡಿದ್ದಾರೆ.
ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಕಾಂತರಾಜ್ ಅಂತ.
ಇಲ್ಲಿ ನಮ್ಮ ಸ್ನೇಹಿತರುಗಳು ಬಂದು ಬಂಡಪ್ಪ ರೆಡ್ಡಿ ಅನ್ನೋ ಒಂದು ವ್ಯಕ್ತಿ ಸರ್ಕಾರದ ಗೋಮಾಳ ಜಾಗ 11 ಕುಂಟೆಯನ್ನ ಒಳಪಡಿಸ್ಕೊಂಡು ಒತ್ತುವರಿ ಮಾಡಿಕೊಂಡು ಗ್ರಾಮ ಪಂಚಾಯತಿ ಒಂದು ಅಧೀನದಲ್ಲಿ ಅವರು BDA ತಗೊಬೇಕಾಗಿರ್ತಕ್ಕಂಥ ಪರ್ಮಿಷನ್ನ ಗ್ರಾಮ ಪಂಚಾಯತಿಯಲ್ಲಿ ತಗೊಂಡು ಕಟ್ತಾ ಇರೋದು ಅಮಾನವೀಯವಾದಂಥ ಕೃತ್ಯ.
ಒತ್ತುವರಿ ಮಾಡ್ಕೊಂಡು NOC
ದಯವಿಟ್ಟು ಇದ್ರ ಬಗ್ಗೆ ಸರ್ಕಾರದ ಅಧಿಕಾರಿಗಳಾಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಅವ್ರನ್ನ ಸರಿಪಡಿಸಿ 11 ಕುಂಟೆ ಜಾಗವನ್ನ ಸರ್ಕಾರಕ್ಕೆ ವಾಪಸ್ಸು ಪಡೆದ್ರೆ ಸರಿ, ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಜೈ ಭೀಮ್ ಸೇನೆಯವರ ಜೊತೆ ಸೇರ್ಕೊಂಡು ನಾವು ಕೂಡ ಅವ್ರಿಗೆ ಬೆಂಬಲವನ್ನು ಸೂಚಿಸುತ್ತಾ ಈ ಜಾಗನ ಬೇರೆ ರೀತಿಯಲ್ಲಿ ಉಗ್ರ ಹೋರಾಟ ಮಾಡೋ ಮುಖಾಂತರ ವಾಪಸ್ ಪಡಿಬೇಕಾಗತ್ತೆ. ಇದು ನನ್ನೊಂದೆರಡು ಮಾತು.
ಸಂಬಂಧ ಬರಲ್ಲ. ಕನ್ವರ್ಷನ್ ಚೇಂಜ್ ಮಾಡ್ಬಿಟ್ಟಿರು, ಕಮರ್ಷಿಯಲ್ ಕನ್ವರ್ಷನ್ ಅಂತ ವಾಣಿಜ್ಯ ಕಟ್ಟಡ ಕಟ್ಟಬೇಕಾಗಿತ್ತು. ಒಂದು ಯಲಹಂಕ ತಾಲೂಕು ಜಾಲ ಹೋಬಳಿ ಸೊಣಪನಹಳ್ಳಿ ಗ್ರಾಮದ ಸರ್ವೆ ನಂಬರ್ 12/1, 12/2, 12/3, 11 ಕುಂಟೆ ಜಾಗ ಒತ್ತುವರಿ ಮಾಡಿರ್ತಾರೆ. ನೋಡಿ ಸರ್, ಇದು ಇಂಡಸ್ಟ್ರಿಯಲ್ ಕನ್ವರ್ಷನ್. ಇಂಡಸ್ಟ್ರಿಯಲ್ ಕನ್ವರ್ಷನ್ ವಾಣಿಜ್ಯ ಕಟ್ಟಡ ಕನ್ವರ್ಷನ್ ಮಾಡವ್ರೆ. ಇದಕ್ಕೂ ಅದು ಕಟ್ಟಡಕ್ಕೆ ಬರಲ್ಲ. BDA NOC ತಗಬೇಕು. BDA NOC ತಗೊಂಡ್ರೆ ಇಲ್ಲಿ ಪಂಚಾಯತಿ ಸೊನಪನಹಳ್ಳಿ ಗ್ರಾಮದ ಪಂಚಾಯತಿಯಲ್ಲಿ ಇದು BDA NOCನ ಇಲ್ಲೇ ಪ್ಲಾನ್ ಅಪ್ರೂವಲ್ ಪಂಚಾಯತಿನಲ್ಲೇ ತಾಂತಾರೆ ಇವರು, BDAದಾಗ ತಗೊಳೋದ್ ಬಿಟ್ಬಿಟ್ಟು.
ಗೊತ್ತಾಗ್ದಿರಂಗೆ ಪೂರ್ತಿ ಕಾಂಪೌಂಡ್ ಸುತ್ತ ಎತ್ತಿ ಕಟ್ತಾ ಇರೋದು. ಆಮೇಲೆ ಇಲ್ಲಿ ಎತ್ತಿರೋ ಮಣ್ಣಿದೆಯಲ್ಲ, ಈ ಮಣ್ಣೆಲ್ಲ ಆ ಕಡೆ ಜಾಗಕ್ಕೆ ಗುಡ್ಡೆ ಹಾಕ್ತಾರೆ. ಯಾರೇ ಒಬ್ಬ ಜಮೀನಲ್ಲಿ ಮಣ್ಣು ತೆಗಿಬೇಕು ಅಂತಂದ್ರೆ 3 ಅಡಿ ಕೆಳಗಡೆ ತೆಗಿಯಕ್ ಬರಲ್ಲ. 3 ಅಡಿ ಕೆಳಗಡೆ ತೆಗಿಬೇಕು ಅಂತಂದ್ರೆ ಗಣಿಗಾರಿಕೆ ಇದರಿಂದ ಪರ್ಮಿಷನ್ ತಗೊಬೇಕು.
ಯಲಹಂಕ ತಾಲೂಕು ಜಾಲ ಹೋಬಳಿ ಸೊನಪನಹಳ್ಳಿ ಗ್ರಾಮದ ಸೊನಪನಹಳ್ಳಿ ಸರ್ವೆ ನಂಬರ್ ಆದ 12/1, 12/2, 12/3 ಸರ್ಕಾರಿ ಜಮೀನು ಒತ್ತುವರಿ ಮಾಡ್ಕೊಂಡು 11 ಕುಂಟೆ ಜಾಗ ಒತ್ತುವರಿ ಮಾಡ್ಕೊಂಡಾರೆ. 78, 79 ಅಲ್ಲಿ ಇದು ಇಂಡಸ್ಟ್ರಿಯಲ್ ಕನ್ವರ್ಷನ್ ಮಾಡಿಸಿರ್ತಾರೆ. ಇವಾಗ ವಾಣಿಜ್ಯ ಕಟ್ಟಡವನ್ನು ಕಟ್ತಾ ಇರ್ತಾರೆ. ತಿರ್ಗಾ BDA NOC ತರ ಬದಲು ಇವರು ಪಂಚಾಯತಿನಲ್ಲಿ ಪಂಚಾಯತಿ ಮುಚ್ಚಿ ಇಲ್ಲಿ 3 ವರ್ಷ ಆಯಿತು. ಪಂಚಾಯತಿ RI, VI ನಮ್ಮ ತಹಶೀಲ್ದಾರ್ ಆದ ಗಮನಕ್ಕೆ ತಂದಿದ್ರು ಅವ್ರೇನು ಆಕ್ಷನ್ ತಂದಿದ್ದಂಗೆ ಇದು ಮಾಡವ್ರೆ.
ಸಂಬಳ ಸಾರ್ವಜನಿಕರ ತೆರಿಗೆ ಹಣವಾದ್ರೆ ಗಿಂಬಳ ಬಂಡೆಪ್ಪ ರೆಡ್ಡಿ ಎಂಬ ಭೂಗಳ್ಳನಿಂದ ಎಂದು ಅಲ್ಲಿನ ಸಾರ್ವಜನಿಕರ ಅಭಿಪ್ರಾಯ. ನಡತೆಗೆಟ್ಟ ನೀಚ ಸರ್ಕಾರಿ ಅಧಿಕಾರಿಗಳಿಗೆ ಬುದ್ಧಿ ಯಾವಾಗ ಬರುತ್ತೆ? ಇಂತಹ ಪ್ರಕರಣಗಳಲ್ಲಿ ಸಾರ್ವಜನಿಕ ಆಸ್ತಿ ಪರ ನಿಲ್ಲಬೇಕಿದ್ದ ಭ್ರಷ್ಟ ಸರ್ಕಾರಿ ಅಧಿಕಾರಿಗಳು ಭೂಗಳ್ಳರ ಪರ ನಿಂತು ಬ್ಯಾಟ್ ಬೀಸೋದು ನೋಡಿದ್ರೆ ಭ್ರಷ್ಟಾಚಾರ ನಡೆದಿರೋದ್ರಲ್ಲಿ ಎರಡು ಮಾತಿಲ್ಲ.
ಇನ್ನು ಕೂಡಲೇ ಎಚ್ಚೆತ್ತುಕೊಂಡು ನಮಗೆ ನ್ಯಾಯ ಕೊಡಬೇಕು, ಇಲ್ಲವಾದಲ್ಲಿ ಮುಂದಿನ ತಿಂಗಳು 18ನೇ ತಾರೀಕಿನಂದು ಬುಲ್ಡೋಸರ್ ತಂದು ಕಟ್ಟಡವನ್ನ ಧ್ವಂಸಗೊಳಿಸುವುದಾಗಿ ಇದೇ ವೇಳೆ ಎಚ್ಚರಿಕೆ ನೀಡಲಾಯಿತು. ಚೋರುಗುರು ಚಂಡಾಲು ಶಿಷ್ಯಂದಿರ ಹಾಗೆ ಇದೇ ಪ್ರಕರಣ ಬೇಲಿಯೇ ಎದ್ದು ಹೊಲ ಮೇಯ್ದರೆ ಹೇಗೆ? ನಾವು ನ್ಯಾಯಕ್ಕೆ ಯಾರ ಬಳಿ ಹೋಗಬೇಕು ಎಂದು ಜೈ ಭೀಮ್ ಸೇನೆ ಪ್ರಶ್ನಿಸಿದೆ. ಸಾರ್ವಜನಿಕರ ಆಸ್ತಿ ಪರ ನಿಲ್ಲಬೇಕಿದ್ದ ಲಂಚಕೋರ ಅಧಿಕಾರಿ ಆ ವರ್ಗ ಭೂಗಳ್ಳರಿಗೆ ಸಹಕಾರ ನೀಡುತ್ತಿದೆ. ಮುಂದಿನ ದಿನಗಳಲ್ಲಿ ಈ ಪ್ರಕರಣವನ್ನ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಇದಕ್ಕೆ ನ್ಯಾಯ ದೊರಕಿಸಿಕೊಡಲು SAMRAT TV ಸದಾ ಮುಂದು. ಯಾಕೆಂದರೆ ನಾವು ಸದಾ ನೊಂದವರೊಂದಿಗೆ.